ನಮಸ್ಕಾರ ಸ್ನೇಹಿತರೆ, ನಾಳೆ ಮೇ 18 ಭಾನುವಾರ. ನಾಳೆಯಿಂದ 75 ವರ್ಷ ಈ 6 ರಾಶಿಯವರಿಗೆ ರಾಜರಂತೆ ಜೀವನವನ್ನು ನಡೆಸುವ ಯೋಗ ಆಯಿತು. ಸೂರ್ಯದೇವರ ಕೃಪೆಯಿಂದಾಗಿ ಅಪಾರ ಧನ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಮೇ 18 ಭಾನುವಾರ ಆಗಿರೋದ್ರಿಂದ ನಾಳೆಯಿಂದ 75 ವರ್ಷ ಈ 6 ರಾಶಿಯವರಿಗೆ ರಾಜರಂತೆ ಜೀವನವನ್ನ ನಡೆಸುವ ಯೋಗ ಇದ್ದು ಅಪಾರ ಧನ ಸಂಪತ್ತು ಪ್ರಾಪ್ತಿಯಾಗತ್ತಂತೆ. ಸೂರ್ಯದೇವರ ಕೃಪಾಶೀರ್ವಾದ ಇವರ ಮೇಲೆ ಇರೋದ್ರಿಂದ ಇವರಿಗೆ ಲಾಭದ ದಿನಗಳು ಶುರುವಾಗಿದೆ ಅಂತ ಹೇಳಬಹುದು. ಹೂಡಿಕೆಗೆ ಸಂಬಂಧಿಸಿದಂತೆ ನೀವು ಉತ್ತಮ ಅವಕಾಶಗಳನ್ನು ಈ ಅವಧಿಯಲ್ಲಿ ಪಡೆದುಕೊಳ್ತೀರಾ. ಈ ರಾಶಿಯ ಜನರು ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಿನ ಪ್ರಗತಿಯನ್ನು ಹೊಂದುವ ಸಂಭವ ಇದ್ದು ಈ ಅವಧಿಯಲ್ಲಿ ಸಾಕಷ್ಟು ಆದಾಯ ವೃದ್ಧಿಯಾಗತ್ತೆ. ನಿಮ್ಗೆ ಒಂದಷ್ಟು ಲಾಭದ ಸಮಯ ಇತ್ತು, ಬಂಪರ್ ಲಾಭವನ್ನು ಪಡೆದುಕೊಳ್ತೀರಾ. ಈ ಸಮಯದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಹಠಾತ್ ಸಾಕಷ್ಟು ವೃದ್ಧಿಯಾಗೋದ್ರ ಜೊತೆಗೆ ಸಂತಸದ ಜೀವನವನ್ನು ನಡೆಸುವ ಸೌಭಾಗ್ಯ ನಿಮ್ಮದಾಗುತ್ತೆ. ಈ ಸಮಯದಲ್ಲಿ ಹಣವನ್ನು ಗಳಿಸಲು ಹೊಸ ಹೊಸ ಮಾರ್ಗಗಳನ್ನು ಪಡೆದುಕೊಳ್ತೀರಾ. ಸಂಬಂಧಗಳಲ್ಲಿ ನೀವು ಉತ್ತಮ ಸಾಮರಸ್ಯವನ್ನು ಹೊಂದುವ ಮೂಲಕ ಸಾಕಷ್ಟು ಸುಧಾರಣೆಯನ್ನ ಕಾಣ್ತೀರಾ. ನಿಮ್ಮ ಮನೆಯಲ್ಲಿ ಸಂತಸದ ವಾತಾವರಣ ಇರುತ್ತೆ. ಸಂಗಾತಿಯೊಂದಿಗೆ ಈ ಸಂದರ್ಭದಲ್ಲಿ ರೊಮ್ಯಾನ್ಸ್ ಹೆಚ್ಚಾಗುತ್ತೆ. ಸುಖಮಯವಾದ ವೈವಾಹಿಕ ಜೀವನ ನಿಮ್ಮದಾಗತ್ತೆ ಅಂತ ಹೇಳ್ಬಹುದು. ಇನ್ನು ಈ ರಾಶಿಯ ಜನರಿಗೆ ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಮದುವೆಯಾಗುವ ಯೋಗ ಇದ್ದು ಉತ್ತಮ ವಧುವರರ ಅನ್ವೇಷಣೆಯಲ್ಲಿ ನೀವು ತೊಡಗಿಕೊಳ್ಳಬಹುದು. ಮದುವೆ ಆಗಿರ್ತಕ್ಕಂಥವರಿಗೆ ಮಕ್ಕಳಾಗುವ ಯೋಗ ಇದ್ದು ಪುತ್ರ ಸಂತಾನ ಪ್ರಾಪ್ತಿಯಾಗತ್ತೆ. ಸ್ನೇಹಿತರಿಗೆ ನೀವು ಒಂದಷ್ಟು ಲಾಭದಾಯಕ ಕ್ಷಣಗಳನ್ನ ಆನಂದಿಸುವ ಅವಕಾಶಗಳನ್ನ ತಂದ್ಕೊಡ್ತೀರಾ. ಹೀಗಾಗಿ ಈ ಸಮಯದಲ್ಲಿ ಹಠಾತ್ ಲಾಭ ಮತ್ತು ಸಂಪರ್ಕ ಹೆಚ್ಚಾಗ್ತಾ ಹೋಗುತ್ತೆ. ಸಾಮಾಜಿಕ ಪ್ರತಿಷ್ಠೆಯಲ್ಲಿ ಬಹಳಷ್ಟು ವೃದ್ಧಿಯಾಗತ್ತೆ. ಈ ಅವಧಿಯಲ್ಲಿ ನೀವು ಮೋಸ ಇತ್ಯಾದಿಗಳಿಂದ ದೂರ ಆಗ್ತೀರಾ. ನಿಮ್ಗೆ ಸಾಕಷ್ಟು ದೊಡ್ಡ ದೊಡ್ಡ ತಿರುವುಗಳು ಜೀವನದಲ್ಲಿ ಬರುವ ಸಾಧ್ಯತೆಗಳಿತ್ತು. ವೃತ್ತಿಗೆ ಸಂಬಂಧಿಸಿದಂತೆ ಹೊಸ ಆದಾಯದ ಮೂಲಗಳನ್ನ ಕಾಣ್ತೀರಾ. ನೀವು ವಿದೇಶಕ್ಕೆ ಸಂಬಂಧಿಸಿದಂತೆ ಕೆಲಸ ಮಾಡೋರಾಗಿದ್ರೆ ಉತ್ತಮ ಅವಕಾಶ ಸಿಗುವ ಜೊತೆಗೆ ಲಾಭ ಸಿಗುವ ಸಾಧ್ಯತೆ ಇದೆ. ವರಿಷ್ಠ ಅಧಿಕಾರಿಗಳೊಂದಿಗಿನ ಸಂಬಂಧವು ಬಹಳಷ್ಟು ಅನುಕೂಲಕರವಾದ ವಾತಾವರಣವನ್ನು ಸೃಷ್ಟಿಯಾಗುವಂತೆ ಮಾಡುತ್ತೆ. ಯಶಸ್ಸಿಗಾಗಿ ಕಠಿಣ ಪರಿಶ್ರಮ ಪಡೋದು ಉತ್ತಮ. ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಮುಂದುವರೆದ್ರೆ ನಿಮ್ಮ ಮನೆಯಲ್ಲಿ ಅದೃಷ್ಟವೋ ಅದೃಷ್ಟ. ಇನ್ನು ಉನ್ನತ ಶಿಕ್ಷಣದ ಮೇಲೆ ನೀವು ಸಾಕಷ್ಟು ನಿಗವನ್ನ ಇಟ್ಟಿದ್ರೆ ಅಥವಾ ಅದರ ಮೇಲೆ ನೀವು ವರ್ಕ್ ಅನ್ನ ಮಾಡ್ತಿದ್ರೆ ಈ ಸಂದರ್ಭದಲ್ಲಿ ಉನ್ನತ ಶಿಕ್ಷಣದಲ್ಲಿ ನೀವು ಒಳ್ಳೆಯ ಪರ್ಸೆಂಟೇಜ್ ಅನ್ನ ತೆಗೆದುಕೊಳ್ತೀರಾ. ಈ ಸಮಯದಲ್ಲಿ ನೀವು ನಿಮ್ಮ ಯೋಜನೆಗಳನ್ನು ವಿಸ್ತರಿಸ್ತೀರಾ. ಬಹಳ ಎಚ್ಚರಿಕೆಯಿಂದ ನೀವು ಅವುಗಳನ್ನು ನಿಭಾಯಿಸ್ತೀರಾ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಚಾರಗಳಲ್ಲಿ ಬದಲಾವಣೆಯಾಗುವ ಸಾಧ್ಯತೆ ಇದ್ದು ಈ ಅವಧಿಯಲ್ಲಿ ವಿದೇಶಿ ಪ್ರಯಾಣದ ಯೋಗ ಕೂಡ ನಿಮ್ಗೆ ಇದೆ. ಈ ಒಂದು ಸಂದರ್ಭದಲ್ಲಿ ನೀವು ರಹಸ್ಯಮಯವಾದ ಜ್ಞಾನದೊಂದಿಗೆ ಸಂಬಂಧವನ್ನ ಹೊಂದುತ್ತೀರಾ. ಈ ಸಮಯದಲ್ಲಿ ನೀವು ಮಾನಸಿಕವಾಗಿ ಸ್ಥಿರತೆಯನ್ನ ಕಾಣ್ಕೊಳ್ತೀರಾ. ಜೊತೆಗೆ ಸಂಗಾತಿಯ ಸಂಪತ್ತಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಅತಿಯಾದ ಶೋಧ ಮತ್ತು ಆಧ್ಯಾತ್ಮಿಕದಲ್ಲಿ ಹೆಚ್ಚಿನ ಒಲವನ್ನು ನೀವು ತೋರಿಸ್ತಾ ಹೋಗ್ತೀರಾ. ಯಾವುದೇ ರೀತಿಯ ಸಾಹಸಮಯವಾದ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ಎಲ್ಲವನ್ನ ಕೂಡ ಯೋಚಿಸಿ ಮಾಡ್ತೀರಾ. ಈ ಒಂದು ಸಂದರ್ಭದಲ್ಲಿ ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆದಿರ್ತಕ್ಕಂಥ ಅದೃಷ್ಟವಂತ 6 ರಾಶಿಗಳು ಯಾವುವು ಅಂದ್ರೆ ಧನು ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಮೇಷ ರಾಶಿ, ತುಲಾ ರಾಶಿ, ಕುಂಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಸೂರ್ಯನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.